ಇದು ಹಾಕಿದ್ಮೇಲೆ ರೋಗನೂ ಇಲ್ಲ, ಕೀಟನೂ ಇಲ್ಲ, ಫಲನೂ ಜಾಸ್ತಿ ಆಗೈತೆ, ಭೂಮಿನೂ ಕಸ್ಮೆ ಆಗೈತೆ, ಎರೆಹುಳ ಉತ್ಪತ್ತಿ ಆಗೈತೆ. ನನಗೆ ತುಂಬ ಖುಷಿ ಆಯಿತು dr soil ಕಂಡ್ರೆ. ನನ್ನ ಹೆಸರು ಕೆಂಡಗಣ್ಣ ಸ್ವಾಮಿ, ಕೆಂಡಗಣ್ಣ ಸ್ವಾಮಿ ಸಣ್ಣ ಪ್ಲೇಟ್ ಚಂದ್ರೇಗೌಡ, ಅರ್ಕೆರೆ ಗ್ರಾಮ, KR Nagar taluk, Kalenahalli post. ಮತ್ತು ಇದು 1 ಎಕರೆ ತೋಟ ಇದೆ. 1 ಎಕರೆಯಲ್ಲಿ 60 ತೆಂಗಿನ ಗಿಡ ಇದೆ. ಅದೇ dr soil ಫಸ್ಟ್ ಈ ಥರ ಸುತ್ತ 4 ಅಡಿ ಬಿಟ್ಟು ಸುತ್ತ ಒಂದೊಂದು ಗಿಡಕ್ಕೆ 4ರಿಂದ 5 6 ಜಗ್ಗೆಲ್ಲ ಹಾಕ್ತೆ, 4ರಿಂದ 5. ಮತ್ತು ಎರಡನೇ ಡೋಸು ಕೊಟ್ಟಿದ್ದೀನಿ. ಎರಡನೇ ಡೋಸ್ ಕೊಟ್ಟಿದ್ಮೇಲೆ ಅದು ಕೊಟ್ಟಾದ್ಮೇಲೆ ನಾನು ಮತ್ತೆ ಉಳುಮೆ ಮಾಡ್ಸೋಕೆ ಹೋಗಿಲ್ಲ. ಉಳುಮೆ ಮಾಡ್ಸೋಕೆ ಹೋಗಿಲ್ಲ. ಇವಾಗ ಮಾಡಿದ್ರೆ ಎಲ್ಲ ಬೆಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ನುಸಿ ಎಲ್ಲ ಹೋಗೈತೆ, ಫಲ ಎಲ್ಲ ಚೆನ್ನಾಗಿ ಕಾಣ್ತಿದೆ, ಇದು ಗರಿಗಳೆಲ್ಲ ಹಸಿರಾಗೆಲ್ಲ ಚೆನ್ನಾಗಿ ಕಾಣ್ತವೆ. ಅವಾಗೆಲ್ಲ ಜೋತ್ ಬೀಳ್ತಿದ್ದು, ಇವಾಗೆಲ್ಲ ಉಳುಮೆ ಎಲ್ಲ ಸ್ಟಾಪ್ ಮಾಡಿದ್ರೆ ಚೆನ್ನಾಗಿ ಬರ್ತಾ ಇದೆ. ನನಗೆ ಓಕೆ ಅನ್ಸುತ್ತೆ. ಇದು ಹಾಕಿದ್ಮೇಲೆ ರೋಗನೂ ಇಲ್ಲ, ಕೀಟನೂ ಇಲ್ಲ, ಫಲನೂ ಜಾಸ್ತಿ ಆಗೈತೆ, ಭೂಮಿನೂ ಕಸ್ಮೆ ಆಗೈತೆ, ಎಲ್ಲ ಚೆನ್ನಾಗಿದೆ dr soil. ನನಗೆ ಯಾವ ಗೊಬ್ಬರನೂ ಬೇಡ, ಇದನ್ನೇ ಹಾಕ್ಸ್ಬೇಕು, ಇದನ್ನೇ ಮಾಡಬೇಕು ಅಂತ ನನಗೆ ತುಂಬ ಖುಷಿ ಆಯ್ತು. ಎಲ್ಲ ಹೊಸದಾಗಿ ಎಲ್ಲ ಪಿಕಪ್ ಆಗಿ ಕಾಣ್ತಿದೆ dr soil. ಸರ್ ಮೊದಲು ಅದೇ ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ, ಅಡುಗೆ ಉಪ್ಪು ಮತ್ತು ಪೊಟ್ಯಾಶ್ ಎಲ್ಲ ಹಾಕ್ತಿದ್ದೆ. ಈಗ ಅದೆಲ್ಲ ಸ್ಟಾಪ್ ಮಾಡಿದ್ದೀನಿ, ಬರೀ ಇದೊಂದೇ ಹಾಕ್ತಾ ಇರೋದು. ಈಗ ಒಂದೇ ಹಾಕ್ತಿದ್ರೆ ಚೆನ್ನಾಗಿದೆ ಗಿಡ. ಎಲ್ಲ ಹೇಳ್ತಾರೆ, ಬಂದರೆ ಅಕ್ಕಪಕ್ಕದವ್ರು ಲೇಬರ್ಸ್ ಬರ್ತಾರಲ್ಲ, ಬೇರೆ ಬರಲ್ಲ, ಬಂದರೆ ಅಣ್ಣ ಇದೇನು ಈ ಥರ ಇದು ಚೇಂಜ್ ಆಗೋಯ್ತಲ್ಲ, ಚೇಂಜ್ ಆಗೋಯ್ತಲ್ಲ, ಎಷ್ಟು ಚೇಂಜ್ ಆಗೋಯ್ತು ನೋಡಿ, ಮೊದಲು ಹಾಕ್ರು ಏನೋ ಅಂತಿತ್ತು, ಈಗ dr soil ಹಾಕಿದ್ರೆ ಚೆನ್ನಾಗಿ ಬರ್ತಾ ಇದೆ ಅಂತ. ಕೃಷಿ ಇಲಾಖೆಯಲ್ಲಿ ಇದ್ದೆ, ಸ್ವಲ್ಪ ಅನುಭವ ಇದೆ. ಕೃಷಿ ಅನುಗಾರ ಕೆಲಸ ಮಾಡ್ತಿದ್ದೆ. ಹಿಂಗೆ ತೋಟಕ್ಕೆ ಹೋಗೋದು, ಹಿಂಗೆ ಮಾಡಿ ಹಿಂಗೆ ಮಾಡಿ ಮಾಡಿ ಅಂತ ಹೇಳ್ಕೊಡೋದು, ಈ ಥರ ಪಾತಿ ಮಾಡಿ, ಈ ಥರ ಗೊಬ್ಬರ ಹಾಕಿ ತುಂಬ ಚೆನ್ನಾಗಿ ಬಂದೈತೆ. ಗರಿ ಎಲ್ಲ ಹಸಿರಾಗೈತೆ, ಎರೆಹುಳ ಉತ್ಪತ್ತಿ ಆಗೈತೆ, ಫಲ ಚೆನ್ನಾಗಿ ಬಂದೈತೆ. ನನಗೆ ತುಂಬ ಖುಷಿ ಆಯಿತು dr soil ಕಂಡ್ರೆ. ನಾನು.